ದೇವ್ರ ಹುಂಡಿಗೆ ಕೈ ಹಾಕಿಲ್ಲ ನಾವು. ನಾವೇನು ಇಟ್ಟಂಗಿ ಕೊಟ್ಟು ಕೊಟ್ಟು ರೊಕ್ಕ ಕೇಳೋದಿಲ್ಲ. ಆದರೆ ಇದು ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಸರ್ಕಾರ ತಗೋತದಾರ ದುಡ್ಡನ್ನ? ಒಂದು ನಯ ಪೈಸಾ ಆ ಹುಂಡಿಯಿಂದ ಬರ್ತಕ್ಕಂಥದ್ದನ್ನು ಸರ್ಕಾರ ತಗೊಳ್ಳೋದಿಲ್ಲ. ಯಾರು ಹೇಳಿದರು? ಸರ್ಕಾರ ಅದ್ರ ಮೇಲೆ ಅಪೇಕ್ಷೆನೂ ಇಲ್ಲ. ಆ ಹುಂಡಿಯಲ್ಲಿ ಏನು ದುಡ್ಡು ಬರ್ತದೆ, ಆ ಹುಂಡಿಯಲ್ಲಿ ಬಂದಿರತಕ್ಕಂಥ ದುಡ್ಡು ಸರ್ಕಾರದ ಯಾವ ಅಕೌಂಟಿಗೂ ಜಮಾ ಆಗೋದಿಲ್ಲ. ಆ ಗುಡಿ ಅಕೌಂಟ್ನಾಗನ, ಆ ಟ್ರಸ್ಟ್ ಅಕೌಂಟ್ನಾಗನ, ಅಲ್ಲೇನು ಆಡಳಿತ ಮಂಡಳಿ ಇರ್ತದೆ ಅವ್ರಿಗೆ ಇರ್ತದೆ. ಅಲ್ಲಿಂದ ಒಂದು ನಯ ಪೈಸಾ ಸರ್ಕಾರದ ಯಾವುದೇ ಖಾತೆಗೆ ಬರೋದಿಲ್ಲ. ಇದರ ಅರ್ಥ ಏನು? ವಿಜಯೇಂದ್ರ ಅವ್ರಿಗೆ ಹೇಳಬೇಕಾ, ಅಥವಾ ಪೂಜಾರಿ ಅವ್ರಿಗೆ ಹೇಳಬೇಕಾ, ಅಥವಾ ಅಶೋಕ್ ಅವ್ರಿಗೆ ಹೇಳಬೇಕಾ? ಯಾಕೆ ಈ ಧರ್ಮದ ಹೆಸರಿನೊಳಗೆ, ದೇವರ ಹೆಸರಿನೊಳಗೆ ಅನವಶ್ಯಕ ರಾಜಕಾರಣ ಮಾಡ್ತಾಯಿದ್ದೀರಿ?